ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸುಮಾರು 7 ಗಂಟೆ ಆಗಿತ್ತು. ಸೊ ನಾನು ಬೇಗ ಎದ್ದಿದ್ದೆ, ಪಾಪು ಎದ್ದಿರ್ತಾನಲ್ವ, ಸೊ ಹಾಗಾಗಿ ಆಟ ಆಡಿಸ್ಕೊಂಡು ಇದ್ವಿ. ಹಾಗೆ ಆಚೆ ಬಂದೆ, ತುಂಬ ಚೆನ್ನಾಗಿ ಸೂರ್ಯ ಕಾಣಿಸ್ತಾ ಇತ್ತು. ಮರಗಳ ಮಧ್ಯದಲ್ಲಿ ನೋಡಿ ಸೂರ್ಯ ಎಷ್ಟು ಚೆನ್ನಾಗಿ ಪ್ರಕಾಶಮಾನವಾಗಿ ಹೊಳಿತಾ ಇದ್ದಾನೆ ಅಂತ. ಒಂಥರ ಚೆನ್ನಾಗಿರುತ್ತೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಟೈಮ್ ಇದ್ದರೆ ಫ್ರೆಶ್ ಫೀಲ್ ಇರುತ್ತೆ ಬೇಗ ಇದ್ದರೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಆಚೆ ಬಂದು ಸೂರ್ಯನ ನೋಡಿ. ಆ್ಯಂಡ್ ತುಂಬ ತಂಪಾಗಿ ಗಾಳಿ ಬೀಸ್ತಾ ಇತ್ತು. ಇವತ್ತು ವ್ಲಾಗಲ್ಲಿ ನನಗೆ ಸ್ವಲ್ಪ ಟೈಮ್ ಕೊಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ತುಂಬ ತಿಂಗಳಾಗಿತ್ತು ಐಬ್ರೋಸ್ ಎಲ್ಲ ಮಾಡಿಕೊಂಡು, ಆ್ಯಂಡ್ ಸ್ವಲ್ಪ ನನ್ನ ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೋಪ್ ಎಲ್ರಿಗೂ ಈ ವ್ಲಾಗ್ ತುಂಬ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ಮೋಸ್ಟ್ 10 ಓ ಕ್ಲಾಕ್ ಹತ್ತತ್ರ ಆಗಿಬಿಟ್ಟಿತ್ತು. ಸೊ ಬನ್ನಿ ಈ ವ್ಲಾಗ್ನ ಕಂಟಿನ್ಯೂ ಮಾಡಿಕೊಂಡು ಹೋಗ್ತೀನಿ.
ನಾನು ಯಾವ ರೀತಿ ಐಬ್ರೋ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಕೆಲವೊಂದು ಥಿಂಗ್ಸ್ಗಳನ್ನ ಬಿಟ್ಟು ಬಂದುಬಿಟ್ಟಿದ್ದೀನಿ, ತೊಗೊಂಡ್ಬರ್ತೀನಿ.
ಇಲ್ಲ, ನಾನು ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡಿಕೊಂಡು ಫಸ್ಟು ನಾನು ಐಬ್ರೋಸ್ನ ಬರ್ಕೊಂಡು ಬಿಡ್ತೀನಿ. ನನಗೆ ಯಾವ ಸೈಜಲ್ಲಿ ಬೇಕು. ಒಂದೊಂದು ಸಲ ಫುಲ್ಲು ಸಣ್ಣ ಆಗಿಬಿಡುತ್ತೆ ಐಬ್ರೋಸ್ ಮಾಡ್ಕೊಳ್ಳೋಕ್ಕೆ, ಅಥವಾ ದಪ್ಪ ಆಗಿಬಿಡುತ್ತೆ. ಸೊ ನನಗೆ ಎಷ್ಟು ಐಬ್ರೋಸ್ ಸೈಜ್ ಕಂಫರ್ಟ್ ಅನಿಸುತ್ತೆ ಅಷ್ಟು ಸೈಜ್ಗೆ ನಾನು ಫಸ್ಟು ಐಬ್ರೋ ಪೆನ್ಸಿಲ್ನ ಅಲ್ಲಿ ಡ್ರಾ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ ನಮ್ಮ ಐಬ್ರೋಸ್ ಶೇಪ್ಗಳಾಗಲಿ ಆ್ಯಂಡ್ ಸೈಜ್ ಎಲ್ಲನೂ ನಾವು ನೋಡಿಕೊಂಡು ಆ ನಂತರ ನಾವು ಐಬ್ರೋಸ್ ಮಾಡ್ಕೊಳ್ಬೋದು. ನಾನು ಯಾವಾಗಲೂ ಸಹ ಫಸ್ಟು ನಾನು ಈ ರೀತಿ ಐಬ್ರೋ ಪೆನ್ಸಿಲಲ್ಲಿ ಐಬ್ರೋಸ್ನ ಡ್ರಾ ಮಾಡ್ಕೊಳ್ತೀನಿ. ನೆಕ್ಸ್ಟು ನಾನಿಲ್ಲಿ ಮೇಯ್ನ್ ಥಿಂಗ್ ಬಂದುಬಿಟ್ಟು ಬಾಂಬೆಯವರ ಫೇಶಿಯಲ್ ರೇಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನನ್ನ ಫೇಶಿಯಲ್ ಹೇರ್ನ ಆ್ಯಂಡ್ ಐಬ್ರೋಸ್ನ ರಿಮೂವ್ ಮಾಡ್ಕೊಳ್ಳೋಕ್ಕೆ ನಾನು ಇದೇ ರೇಸರ್ನ ಯೂಸ್ ಮಾಡೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಬಂದುಬಿಟ್ಟು, ತುಂಬ ಗ್ರಿಪ್ ಸಿಗುತ್ತೆ. ಸೊ ಆ್ಯಂಡ್ ನೆಕ್ಸ್ಟು ನಾನು ಇಲ್ಲಿ ನನ್ನ ಐಬ್ರೋಸ್ ಹೇರ್ಗಳನ್ನ ರಿಮೂವ್ ಮಾಡ್ಕೊಳ್ಳೋಕ್ಕೆ ಹಿಮಾಲಯ ಬೇಬಿ ವೈಪ್ಸ್ನ ಯೂಸ್ ಮಾಡ್ಕೊಳ್ತಿದ್ದೀನಿ. ತುಂಬ ಚೆನ್ನಾಗಿದೆ ಈ ರೇಸರ್, ತುಂಬ ಗ್ರಿಪ್ ಸಿಗುತ್ತೆ. ಸೊ ನೋಡಿ ನಾನು ಯಾವ ರೀತಿ ಅಂತಂದರೆ ನನ್ನ ಒಂದು ಹ್ಯಾಂಡಲ್ಲಿ ಐಬ್ರೋಸ್ನ ಅಪ್ರೈಟ್ ಮಾಡ್ಕೊಳ್ತೀನಿ. ಸೊ ಮರ್ತುಬಿಟ್ಟಿದ್ದೆ, ಫಸ್ಟು ನಾನು ಆ್ಯಕ್ಚುಲಿ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೊಳ್ಬೇಕಿತ್ತು. ಸೊ ಲಾಸ್ಟಲ್ಲಿ ನೆನಪಾಗ್ಬಿಡ್ತು. ಸೊ ನೋಡಿ ಇವಾಗ ನಾನು ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಯಾವುದೇ ರೀತಿ ಕಟ್ಸ್ ಆಗಲಿ ಅಥವಾ ಇನ್ನೊಂದು ಏನಾದರೂ ಪ್ರಾಬ್ಲಮ್ ಆದರೆ ಅಲರ್ಜೀಸ್ಗಳೆಲ್ಲ ಆಗಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ತುಂಬ ಚೆನ್ನಾಗಿ ಈ ರೇಸರಲ್ಲಿ ಹೇರೆಲ್ಲ ರಿಮೂವ್ ಆಗುತ್ತೆ ನೀಟಾಗಿ. ಸೊ ನೋಡಿ ನಾನು ನಿಧಾನಕ್ಕೆ ನನ್ನ ಸ್ಕಿನ್ನನ್ನು ಅಪ್ಲಿಫ್ಟ್ ಮಾಡಿಕೊಂಡು ಇನ್ನೊಂದು ಹ್ಯಾಂಡ್ ಫಿಂಗರ್ ಯೂಸ್ ಮಾಡಿಕೊಂಡು ನೋಡಿ ನಿಧಾನಕ್ಕೆ ನಾನು ಐಬ್ರೋ ಹೇರ್ಸ್ಗಳನ್ನ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬ ಮನಸ್ಸೇ ಆಗಿಬಿಟ್ಟಿತ್ತು. ಪಾಪು ಎಲ್ಲ ಆದಮೇಲೆ ನಾನು ಐಬ್ರೋಸ್ ಮಾಡ್ಕೊಂಡಿಲ್ಲ. ಒನ್ ಟೈಮ್ ಏನೋ ಮಾಡ್ಕೊಂಡಿದ್ದೆ ಸುಮ್ಮನೆ ನೋಡೋಣ ಅಂತ. ಸೊ ನೆಕ್ಸ್ಟು ಮಾಡ್ಕೊಂಡಿಲ್ಲ, ಒಂದು 3-4 ಮಂತ್ಸೇ ಆಗಿತ್ತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಇವಾಗ ನಾನು ಐಬ್ರೋಸ್ ಮಾಡ್ಕೊಳ್ಳೋಣ ಆ್ಯಂಡ್ ನಾಳೆನೂ ಸಹ ಒಂದು ಫಂಕ್ಷನ್ ಇದೆ, ಆದರೆ ಹೋಗ್ಬರೋಣ ಅಂತ ಅಂದ್ಕೊಂಡು ಸೊ ನೆನಪಾಯಿತು ಯಾಕೋ ನನಗೂ ಸ್ವಲ್ಪ ಟೈಮ್ ಕೊಟ್ಕೊಳ್ಳೋಣ ಅಂತ. ಸೊ ಹಾಗಾಗಿ ಐಬ್ರೋಸ್ ಎಲ್ಲ ಮಾಡ್ಕೊಳ್ಳೋಣ, ತುಂಬ ಮನಸ್ಸಾಗ್ಬಿಟ್ಟಿತ್ತಲ್ಲ ಅಂತ ಐಬ್ರೋಸ್ ಮಾಡ್ಕೊಳ್ಳೋಕ್ಕೆ. ಈ ರೀತಿ ನೀವು ಐಬ್ರೋಸ್ನ ಡ್ರಾ ಮಾಡಿಕೊಂಡು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಈಸಿಯಾಗಿ ಹೇರ್ಸ್ನ ರಿಮೂವ್ ಮಾಡ್ಕೊಂಡು ಹೋಗ್ಬೋದು. Because ನಾವು ಒಂದೊಂದು ಸಲ ಜಾಸ್ತಿ ಐಬ್ರೋ ಮಾಡ್ಕೊಂಡ್ಬಿಡ್ತೀವಿ, ಹೇರ್ಸ್ ಎಲ್ಲ ಕಟ್ಟಾಗ್ಬಿಡುತ್ತೆ. ಸೊ ಅದೆಲ್ಲ ಪ್ರಾಬ್ಲಮ್ ಇರಲ್ಲ. ಸೊ ನೀವು ನೀಟಾಗಿ ಡ್ರಾ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತಲ್ವ ನಿಮ್ಮ ಐಬ್ರೋ ಶೇಪ್ಸ್ಗಳು. ಸೊ ನೀಟಾಗಿ ನೀವು ಐಬ್ರೋ ಮಾಡ್ಕೊಳ್ಬೋದು. ನನಗಂತೂ ಇದು ಒಂಥರ ಟಿಪ್ಸ್ ತುಂಬ ಇಷ್ಟ. ಸೊ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಂಡು ಈ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಸೊ ನೀವೂ ಸಹ ಫಸ್ಟು ನಿಮ್ಮ ಐಬ್ರೋಸ್ಗಳನ್ನ ಚೆನ್ನಾಗಿ ಫಿಲ್ ಮಾಡಿಕೊಂಡು ನೆಕ್ಸ್ಟು ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪ್ಗೆ ನೀಟಾಗಿ ಹೆಚ್ಚು ಕಮ್ಮಿ ಆಗೋದಿಲ್ಲ ಈ ರೀತಿ ಡ್ರಾ ಮಾಡಿಕೊಂಡು ನೆಕ್ಸ್ಟು ನೀವು ಐಬ್ರೋಸ್ ಮಾಡಿಕೊಂಡ್ರೆ. ಸೊ ಯಾವಾಗಲೂ ಅಪ್ಲಿಫ್ಟ್ ಮಾಡಿಕೊಂಡು ನಿಮ್ಮ ಸ್ಕಿನ್ನ ನೆಕ್ಸ್ಟು ನೀವು ಐಬ್ರೋಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ರೀತಿ ನೀವು ಅಪ್ಲಿಫ್ಟ್ ಮಾಡಿಕೊಂಡು ನಿಮ್ಮ ಸ್ಕಿನ್ನ ನಂತರ ನೀವು ಐಬ್ರೋ ಹೇರ್ನ ರಿಮೂವ್ ಮಾಡ್ಕೊಂಡು ಹೋದರೆ ನಿಮಗೆ ತುಂಬ ಚೆನ್ನಾಗಿ ಗ್ರಿಪ್ ಸಿಗುತ್ತೆ. ನೀಟಾಗಿ ಎಲ್ಲ ಹೇರ್ನು ಸೈಡಲ್ಲಿರೋದನ್ನು ನೀಟಾಗಿ ತಕ್ಕೊಳ್ಬೋದು. ಒಂಥರ ಗ್ರಿಪ್ ಸಿಗುತ್ತಲ್ವ, ಸೊ ಹಾಗಾಗಿ ನೀಟಾಗಿ ನಿಮ್ಮ ಐಬ್ರೋಸ್ಗಳು ಚೆನ್ನಾಗಿ ಬರುತ್ತೆ, ಐಬ್ರೋಸ್ ಮಾಡ್ಕೊಬೋದು. ಫೇಶಿಯಲ್ ರೇಸರ್ ಬಗ್ಗೆ ಹೇಳಲೇಬೇಕು, ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು 129 ರುಪೀಸ್ ಏನೋ. ತುಂಬ ಚೆನ್ನಾಗಿದೆ, ಗ್ರಿಪ್ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಸ್ಟೈನ್ಲೆಸ್ ಸ್ಟೀಲ್ ಕೊಟ್ಟಿದ್ದಾರಲ್ಲ, ಯಾವುದೇ ರೀತಿ ಕಟ್ಸಾಗಲಿ ಏನೂ ಆಗೋದಿಲ್ಲ. ಸೊ ನೋಡಿ, ಈ ರೀತಿ ನಾನು ಹೇರ್ ಎಲ್ಲ ರಿಮೂವ್ ಆಗಿರ್ತದಲ್ಲ ಅದೆಲ್ಲ ಅಲ್ಲೇ ಸ್ಟೋರ್ ಆಗಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಕ್ಲೀನಪ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ನೀವು ಹಿಂಗೆ ಕ್ಲೀನ್ ಮಾಡ್ಕೊಂಡಾಗ ನಿಮ್ಮ ಐಬ್ರೋಸ್ಗಳದ್ದು ಫಿಲ್ ಮಾಡಿರ್ತೀರಲ್ಲ, ಅದು ಕೆಲವೊಂದು ಸ್ವಲ್ಪ ಹೋಗ್ಬಿಡುತ್ತೆ. ಸೊ ಏನು ಪರವಾಗಿಲ್ಲ, ಯಾಕೆ ಅಂದರೆ ಆಲ್ರೆಡಿ ನಾವು ಸೈಡ್ಸ್ ಎಲ್ಲ ತೆಗ್ದಿರ್ತೀವಲ್ವ, ಸೈಡಲ್ಲಿರೋವಂಥ ಹೇರ್ಸ್ನ ನಿಮಗೆ ಒಂದು ಐಡಿಯಾ ಬರುತ್ತೆ ನೀಟಾಗಿ ನಿಮ್ಮ ಐಬ್ರೋ ಶೇಪ್ ಆಗಲಿ ಸೈಜ್ ಆಗಲಿ ಯಾವ ಶೇಪಲ್ಲಿ ನೀವು ಐಬ್ರೋಸ್ನ ಮಾಡ್ಕೊಳ್ಬೇಕು ಅಂತಂತ. ನೋಡಿ, ನಾನು ಸ್ವಲ್ಪ ಸೈಡ್ಸ್ ಎಲ್ಲ ತಕ್ಕೊಂಡಿದ್ದೀನಿ. ಸೊ ನಾನು ಇವಾಗ ಮಿಡಲಲ್ಲಿ ಎಲ್ಲನೂ ಸಹ ಆ್ಯಂಡ್ ಫೋರ್ಹೆಡಲ್ಲಿ ಸ್ವಲ್ಪ ಐಬ್ರೋಸ್ ಹೇರ್ಗಳನ್ನೆಲ್ಲ ತೆಗಿತೀನಿ. ಸೊ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ರೇಸರ್ನೇ ಯೂಸ್ ಮಾಡೋದು ಆಲ್ಮೋಸ್ಟ್. ನಾನು ಯಾವುದೇ ರೀತಿ ಪಾರ್ಲರ್ಗೆಲ್ಲನೂ ಹೋಗೋದಿಲ್ಲ, because ಯಾವಾಗ್ಲೂ ಹೋಗೋಕ್ಕಾಗಲ್ಲ, ಟೈಮ್ ಕೆಲವೊಂದು ಸತಿ ಇರಲ್ಲ. ಆ್ಯಂಡ್ ನನಗೆ ಅವರು ಥ್ರೆಡ್ಡಲ್ಲಿ ತೆಗಿತಾರಲ್ಲ, ತುಂಬ ಅಂದರೆ ತುಂಬ ಪೇಯ್ನ್ ಆಗುತ್ತೆ, ನಂಗೆ ಆ ಥರ ಎಲ್ಲ ತೆಗೆಸ್ಕೊಳ್ಳೋಕ್ಕೆ ಇಷ್ಟ ಆಗೋಲ್ಲ. ಸೊ ನಾನು ಮುಂಚೆ ಒಂದು 5-6 ಟೈಮ್ಸ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ ಐಬ್ರೋನ. ನಂತರ ನಾನು ಒಂದು 2-3 ಇಯರ್ಸಿಂದ ನಾನೇ ಐಬ್ರೋಸ್ ಮಾಡ್ಕೊಳ್ಳೋದು. ಆ್ಯಂಡ್ ಈ ರೀತಿ ಫೇಶಿಯಲ್ ರೇಸರ್ನೆಲ್ಲ ಬಳಸಿ ಫೇಶಿಯಲ್ ಹೇರ್ನ ರಿಮೂವ್ ಮಾಡೋದು ಅಥವಾ ಐಬ್ರೋಸ್ ಎಲ್ಲ ಮಾಡಿಕೊಂಡ್ರೆ ಬೇಗ ಹೇರ್ಸ್ ಎಲ್ಲ ಬೆಳೆಯುತ್ತೆ ಅನ್ನೋದೆಲ್ಲ ನಿಜವಾಗ್ಲೂ ಅದೊಂದು ಮಿತ್. ಆ್ಯಕ್ಚುಲಿ ಹೇರ್ ಗ್ರೋತ್ ಆಗೋದು ಅದು ಟೈಮು ಯಾವಾಗ ಆಗಬೇಕೋ ಆವಾಗಲೇ ಅಷ್ಟೇ ಆಗುತ್ತೆ, ಜಾಸ್ತಿ ಹೇರ್ಸ್ ಎಲ್ಲ ಏನು ಗ್ರೋತ್ ಆಗೋಕ್ಕೆ ಹೋಗಲ್ಲ. ಸೊ ನೋಡಿ, ಅದೆಲ್ಲ ಮಿತ್, ಯಾರು ನಂಬಕ್ಕೆ ಹೋಗಬೇಡಿ. ನಿಮಗೆ ಮನೇಲೇ ಈ ರೀತಿ ಎಲ್ಲ ಸೆಲ್ಫ್ ಕೇರ್ ಮಾಡ್ಕೊಳ್ಬೇಕು, ಸೆಲ್ಫ್ ಗ್ರೂಮಿಂಗ್ ಅಂತ ಇಷ್ಟ ಇದ್ದವರು ಟ್ರೈ ಮಾಡಿ, ಬಟ್ ಕೇರ್ಫುಲ್ಲಾಗಿರಿ. ಫಸ್ಟ್ ಟೈಮ್ಗಳಲ್ಲೆಲ್ಲ ಸ್ವಲ್ಪ ಹಿಂಸೆ ಆಗುತ್ತೆ. ಸೊ ನೆಕ್ಸ್ಟು ನಾನು ಲೆಂತ್ ಇರೋವಂಥ ಹೇರ್ಗಳನ್ನ ಸಿಸರ್ ತೊಗೊಂಡು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಕಷ್ಟ ಇದು ನನಗೆ ಕೆಲಸ ಆ್ಯಕ್ಚುಲಿ. ಈ ಥರದ್ದೆಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಹಿಂಸೆ ಆಗ್ತಾ ಇರುತ್ತೆ, ಒಂಥರ ಹೆದ್ರಿಕೆ, ಎಲ್ಲಿ ಜಾಸ್ತಿ ಹೇರ್ ಕಟ್ ಮಾಡಿಬಿಡ್ತೀನೋ ಅಂತ ಅಂದ್ಕೊಂಡು ಮಿಸ್ಸಾಗಿ. ಸೊ ಹಂಗಾಗಿ ನಿಧಾನಕ್ಕೆ ನೋಡಿಕೊಂಡು ಮಿರರ್ ತೊಗೊಂಡು ಇಟ್ಕೊಂಡು ನಂತರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಈಸಿಯಾಗಿ ನೋಡಿ ಈ ರೀತಿ ಐಬ್ರೋಸ್ನ ನಾವೇ ಮಾಡ್ಕೊಳ್ಬೋದು, ಕಷ್ಟ ಏನಿಲ್ಲ. ಬಟ್ ನೀವು ರೇಸರ್ನ ಯೂಸ್ ಮಾಡುವಾಗ ಸ್ವಲ್ಪ ರೂಢಿ ಇಲ್ಲದೆ ಇರೋರು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಹುಷಾರಾಗಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. Because ಅಕಸ್ಮಾತ್ ಮಿಸ್ಸಾಗಿ ನೀವು ರಫಾಗಿ ಏನಾದ್ರು ಹ್ಯಾಂಡಲ್ ಮಾಡಿದ್ರೆ ತುಂಬ ಅಂದರೆ ತುಂಬ ಬೇಗ ಕಟ್ಸೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ನೀವೆಲ್ಲ ಐಬ್ರೋಸ್ನ ಮಾಡ್ಕೊಳ್ಳಿ. ರೂಢಿ ಇಲ್ಲದೆ ಇರೋರು ಸ್ವಲ್ಪ ನಿಧಾನಕ್ಕೆ ಕಲ್ತ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿಕೊಂಡು, ಏನಾಗಲ್ಲ. ಯಾವುದೂ ಆಗದೆ ಇರೋಂಥದ್ದು ಏನಿಲ್ಲ. ಪ್ರಾಕ್ಟೀಸ್ ಆದಷ್ಟು ಸಹ ನಮಗೆ ಅದರಲ್ಲಿ ಪರ್ಫೆಕ್ಟ್ ಆಗ್ತೀವಿ. ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಟ್ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ನೋಡಿ ನಾನು ನೀಟಾಗಿ ಬೇಬಿ ವೈಪ್ಸಲ್ಲಿ ನನ್ನ ಫೇಸ್ ಇರುವಂತಹ ಏನೆಲ್ಲ ರಿಮೂವ್ ಮಾಡ್ಕೊಳ್ತೀನಿ. ನೆಕ್ಸ್ಟು ನಾನು ಹೇಳಿದ್ನಲ್ಲ ನಿನ್ನೆ ಹೋಮ್ ಮೇಡ್ ಲಿಪ್ ಬಾಮ್ ಮಾಡ್ಕೊಂಡಿದ್ದೆ ಅಂತ, ಅದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದೊಂಥರ ತುಂಬ ಚೆನ್ನಾಗಿದೆ. ನೈಟೆಲ್ಲ ಅಪ್ಲೈ ಮಾಡಿಕೊಂಡು ನೀವು ಮಲ್ಕೊಂಡ್ಮೇಲೆ ಬೆಳಗಿನ ಹೊತ್ತು ಫ್ರೆಶ್ಶಾಗಿ ಫೀಲ್ ಆಗುತ್ತೆ. ಲಿಪ್ಸ್ ಎಲ್ಲ ಡ್ರೈ ಇರೋದು ತುಂಬ ಅಂದರೆ ತುಂಬ ಸ್ಮೂತಾಗಿ ಸಾಫ್ಟಾಗಿ ಫೀಲ್ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಹೋಮ್ ಮೇಡ್ ಫೇಸ್ ಪ್ಯಾಕ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಲಾಂಗ್ ಟೈಮ್ ಆಗಿಬಿಟ್ಟಿತ್ತು. ಸ್ಟಾರ್ಟಿಂಗಲ್ಲಿ ವೀಡಿಯೋಸ್ ಮಾಡಿದಾಗ 1 ಮಂತ್ ಟೈಮ್ಗಳಲ್ಲಿ ಮಾಡ್ಕೊಂಡಿದ್ದು ಅನಿಸುತ್ತೆ. ಸೊ ನಾನಿಲ್ಲಿ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಅಂದರೆ ರೈಸ್ ಫ್ಲೋರ್ ತೊಗೊಂಡಿದ್ದೀನಿ ಆ್ಯಂಡ್ ಹನಿ ತೊಗೊಂಡಿದ್ದೀನಿ, ಜೇನುತುಪ್ಪ, ಆ್ಯಂಡ್ ಪ್ಲಸ್ ಅದಕ್ಕೆ ಸ್ವಲ್ಪ ಮಿಲ್ಕ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇವು ಮೂರು ಇಂಗ್ರೀಡಿಯೆಂಟ್ಸ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂಥರ ಚೆನ್ನಾಗಿ ಕ್ರೀಮಿ ಕ್ರೀಮಿಯಾಗಿ ಇರುತ್ತೆ ಫೇಸ್ ಪ್ಯಾಕ್, ತುಂಬ ಚೆನ್ನಾಗಿರುತ್ತೆ. ಅಪ್ಲೈ ಮಾಡ್ಕೊಳ್ಳೋಕ್ಕೂ ತುಂಬ ಈಸಿ. ನನಗಂತೂ ಒಂಥರ ಐಬ್ರೋಸ್ ಎಲ್ಲ ಮಾಡ್ಕೊಂಡ್ಮೇಲೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಫೇಸ್ ಎಲ್ಲ, ಏನೋ ಒಂಥರ ಲುಕ್ ಕೊಡುತ್ತೆ ಐಬ್ರೋಸ್ ಮಾಡಿಕೊಂಡ್ರೆ ಹುಡುಗಿರಿಗೆ ಆ್ಯಕ್ಚುಲಿ. ಆ್ಯಂಡ್ ಈ ಲಿಪ್ ಬಾಮ್ ಬಗ್ಗೆ ಹೇಳಬೇಕಂದ್ರೆ ತುಂಬ ತುಂಬ ಚೆನ್ನಾಗಿದೆ. ನೋಡಿ ಕಲರ್ ಕೂಡ ಫುಲ್ ರೆಡ್ ರೆಡ್ ಫೀಲ್ ಆಗ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಯಾವ ರೀತಿ ಬೇಕೋ ಆ ಕಲರ್ ಅಂಟನ್ನ ಯೂಸ್ ಮಾಡಿಕೊಂಡು ಲಿಪ್ ಬಾಮ್ನ ನೀವು ಮಾಡ್ಕೊಳ್ಬೋದು. ನನ್ನ ಲಾಸ್ಟ್ ವ್ಲಾಗಲ್ಲಿ ಇದೆ ಅದರದ್ದು ಒಂದು ಪ್ರೊಸೀಜರ್ ಯಾವ ರೀತಿ ನಾನು ಮಾಡಿಕೊಂಡೆ ಸಿಂಪಲ್ಲಾಗಿ ಅಂತ. ಸೊ ನೆಕ್ಸ್ಟು ನಾನಿಲ್ಲಿ ನನ್ನ ಹೇರ್ಗೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅಪ್ಲೈ ಮಾಡ್ಕೊಂಡಿದ್ದೀನಿ. 3 ಡೇಸ್ ಆಗಿತ್ತು ಹೇರ್ ವಾಶ್ ಮಾಡಿ. ನನಗೆ ಹೇಳಿದ್ನಲ್ಲ ಹೆಡ್ಏಕ್ ಬಂದುಬಿಡುತ್ತೆ ಒಂದು 3 ಡೇಸ್ ಎಲ್ಲ ಹೇರ್ ವಾಶ್ ಮಾಡಿಕೊಂಡು ಹಂಗೆ ಸುಮ್ಮನೆ ಇದ್ಬಿಟ್ರೆ. ಸೊ ಹಾಗಾಗಿ ಲೈಟಾಗಿ ಹೆಡ್ಏಕ್ ಬಂದಿತ್ತು ಮಾರ್ನಿಂಗ್ ಟೈಮ್ ಕೂಡ. ಸೊ ಹಾಗಾಗಿ ಸ್ವಲ್ಪ ಆಯಿಲ್ನ ಹಚ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ನೈಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಪಾಪು ಇರ್ತಾನಲ್ವ, ಸೊ ಹಂಗಾಗಿ. ಆ್ಯಂಡ್ ಸ್ವಲ್ಪ ನೈಲ್ ಪಾಲಿಶ್ ಹಾಕಿದ್ದು ಉಳ್ಕೊಂಬಿಟ್ಟಿತ್ತು. ತುಂಬ ಡೇಸಿಂದ ನೈಲ್ ಪಾಲಿಶ್ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತಾ ಇತ್ತು, ಟೈಮೇ ಸಿಗ್ತಿರ್ಲಿಲ್ಲ. ಇವಾಗ ಪಾಪು ಮಲಗಿದ್ದ, ಸೊ ಹಂಗಾಗಿ ಟೈಮಲ್ಲಿ ನನಗೆ ಸ್ವಲ್ಪ ಟೈಮ್ ಕೊಡಬೇಕು ಅಂದ್ಕೊಂಡು ಇವತ್ತು ಫುಲ್ಲು ಸೆಲ್ಫ್ ಕೇರ್ ಮಾಡ್ಕೊಳ್ತಿದ್ದೀನಿ. ಇವಾಗ ನೈಲ್ ಪಾಲಿಶ್ನೆಲ್ಲ ರಿಮೂವ್ ಮಾಡ್ಕೊಳ್ತಾ ಇದ್ದೆ ರಿಮೂವರ್ನ ಯೂಸ್ ಮಾಡಿ. ಏನೋ ಒಂಥರ ಖುಷಿ ನನಗೆ ನೈಲ್ ಪಾಲಿಶ್ನೆಲ್ಲ ಅಪ್ಲೈ ಮಾಡ್ಕೊಳೋದು ಅಂತಂದರೆ ಡಿಸೈನಾಗಿ ಎಲ್ಲ ಕಲರ್ಸ್ನ ಯೂಸ್ ಮಾಡಿಕೊಂಡು ಏನಾದರೂ ಮಾಡ್ಕೊಳ್ಬೋದು ಅಂತ. ತುಂಬ ಚೆನ್ನಾಗಿತ್ತು. ಅಮ್ಮ ಆ್ಯಕ್ಚುಲಿ ಕೇಳ್ತಾಯಿದ್ರು, ನಮ್ಮ ಅಪ್ಪಾಜಿ ಎಲ್ಲರೂ ಹೊಲ್ದ ಹತ್ರ ಹೋಗಿದ್ರಲ್ಲ, ಅವ್ರಿಗೆ ಫೋನ್ ಮಾಡು ಅಂತ ಎಲ್ಲ. ಸೊ ಅವರಿಗೆ ಫೋನ್ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡು ಏನೋ ನಂಬರ್ಸ್ ಹೇಳ್ತಾ ಇದ್ದೆ. ಒಂದೊಂದು ಸಲ ಕೆಲವೊಂದು ಸಲ ನೈಲ್ ಪಾಲಿಶ್ ರಿಮೂವರ್ಸ್ ಸಹ ವರ್ಕೇ ಮಾಡಲ್ಲ ಅನಿಸುತ್ತೆ. ತುಂಬ ಅಂದರೆ ತುಂಬ ಗೋಳಿಕೊಳ್ತಾ ಇತ್ತು ಇವತ್ತು. ಬೇಗ ರಿಮೂವೇ ಆಗ್ತಿರಲಿಲ್ಲ. ಮೇ ಬಿ ಅದರಲ್ಲಿರೋ ಆಯಿಲ್ ಸ್ವಲ್ಪ ಡ್ರೈ ಆಗಿತ್ತು ಅಂತ ಅನಿಸುತ್ತೆ ಲಿಕ್ವಿಡ್ ಆ್ಯಕ್ಚುಲಿ. ಸೊ ಅಂತೂ ಫೈನಲಿ ಸ್ವಲ್ಪ ಕಷ್ಟಪಟ್ಕೊಂಡು ನೈಲ್ ಪಾಲಿಶ್ನೆಲ್ಲ ರಿಮೂವ್ ಮಾಡಿಕೊಂಡೆ. ಆ್ಯಂಡ್ ಇವತ್ತು ನಾನು ಒಂದು ನೈಲ್ ಹಾರ್ಟ್ನ ಮಾಡಿಕೊಂಡೆ ಸಿಂಪಲ್ಲಾಗಿ. ಸೊ ತುಂಬ ಡೇಸ್ ಆಗಿತ್ತು ನೈಲ್ ಪಾಲಿಶ್ನ ಹಚ್ಕೊಂಡು, ಸೊ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಬಟ್ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂತ ಸೊ ನಾನು ನೆಕ್ಸ್ಟು ವ್ಲಾಗ್ಗಳಲ್ಲಿ ಅದನ್ನು ಮಾತ್ರ ನಿಮಗೆ ಒಂದು ವ್ಲಾಗ್ ಹಾಕೋಣ, ಮಿನಿ ವ್ಲಾಗ್ ಅಂತ ಅಂದ್ಕೊಂಡು ವೀಡಿಯೋ ಕ್ಲಿಪ್ಪಿಂಗ್ಸ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಈ ಥರ ತುಂಬ ಚೆನ್ನಾಗಾಯಿತು. ಇಷ್ಟೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಸ್ವಲ್ಪ ಪಾಪು ಆಮೇಲೆ ನಂತರ ಇದಂಡ. ಸೊ ತುಂಬ ಕಷ್ಟಪಡ್ತಾಯಿದ್ದೆ.
ಹೆಬ್ಬೆರಳಿಗೆ ಹಾಕಿದ್ದು ನೈಲ್ ಪಾಲಿಶ್ ಬಂದುಬಿಟ್ಟು ತುಂಬ ಗೋಳಿಕೊಳ್ತಿತ್ತು. ಒಂದು 2 ಟೈಮ್ಸ್ ಬೇರೆ ಬೇರೆ ಕಲರ್ಸ್ ಹಾಕ್ಕೊಂಡಿದ್ದೆ ಲಾಸ್ಟ್ ಟೈಮು, ಸುಮ್ಮನೆ ಚೆಕ್ ಮಾಡ್ಕೊಳ್ಳೋಕ್ಕೆ ಹೊಸ್ದಾಗಿ ತೊಗೊಂಡಾಗ. ಸೊ ಹಂಗಾಗಿ ಅದು ಹೋಗ್ತಾನೇ ಇರಲಿಲ್ಲ, ಹಿಂಸೆ ಪಟ್ಕೊಂಡು ತೆಗ್ದಿದ್ದಾಯಿತು. ಫೈನಲಿ ಅದು ನೀಟಾಗಿ ರಿಮೂವ್ ಆಯಿತು. ಅಂತೂ ಇಂತೂ ಸ್ವಲ್ಪ ಕೈಯಲ್ಲೆಲ್ಲ ತೆಗೆದುಬಿಟ್ಟು ನೀಟಾಗಿ ಆನಂತರ ನಾನು ರಿಮೂವ್ ಮಾಡಿಕೊಂಡೆ. ಹೆಣ್ಮಕ್ಳು ಅಂದಮೇಲೆ ಆಬ್ವಿಯಸ್ಲಿ ಮೇಕಪ್ ಮಾಡ್ಕೊಳ್ಳೋದು, ಈ ಥರ ನೈಲ್ ಪಾಲಿಶ್ ಎಲ್ಲ ಹಚ್ಕೊಳ್ಳೋದು ಆ್ಯಂಡ್ ಲಿಪ್ಸ್ಟಿಕ್ಸ್ನೆಲ್ಲ ತೊಗೊಳ್ಳೋದು ಅದೇ ಥರ ಖುಷಿ ಅಲ್ವಾ. ಒಂಥರ ಹೇರ್ ಸ್ಟೈಲ್ಸ್ ಎಲ್ಲ ಮಾಡ್ಕೊಳ್ಳೋದು ಹೊಸ ಹೊಸದಾಗಿ ಆ್ಯಂಡ್ ಒಂಥರ ಟ್ರೆಂಡಿಂಗ್ ಕ್ಲಾತ್ಸ್ನೆಲ್ಲ ತೊಗೊಳ್ಳೋದು ಅಂದರೆ ತುಂಬ ಅಂದರೆ ತುಂಬ ಖುಷಿ ಇರುತ್ತೆ. ಸ್ಲಿಪ್ಪರ್ಸ್ಗಳೆಲ್ಲ ತೊಗೊಳ್ಳೋದು ಅಂತಂದರೆ. ಸೊ ನನಗಂತೂ ತುಂಬ ಖುಷಿ ಆಯಿತು ಇವತ್ತು. ಸೊ ಸ್ವಲ್ಪ ಸೆಲ್ಫ್ ಕೇರ್ ಚೆನ್ನಾಗಿ ಮಾಡಿಕೊಂಡೆ. ಸೊ ನೋಡಿ, ಈ ಫೇಸ್ ಪ್ಯಾಕ್ ಬಂದುಬಿಟ್ಟು ತುಂಬ ಚೆನ್ನಾಗಿರುತ್ತೆ ನಿಮ್ಮ ಸ್ಕಿನ್ಗೆ, ನೀವು ಸಹ ಯೂಸ್ ಮಾಡಿ. ನಾನು ಅವಾಗವಾಗ ಯೂಸ್ ಮಾಡ್ತಾಯಿರ್ತೀನಿ. ನೆಕ್ಸ್ಟು ಸ್ನಾನ ಎಲ್ಲ ಮಾಡಿಕೊಂಡು ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಒಂದು 10 ಮಿನಿಟ್ಸ್ ಗ್ಯಾಪ್ ಕೊಟ್ಬಿಟ್ಟು ನಂತರ ನಾನು ಸ್ನಾನ ಮಾಡಿಕೊಂಡು ಬಂದೆ. ಸೊ ನೋಡಿ, ಇವಾಗ ನಂದು ಸ್ನಾನ ಎಲ್ಲ ಆಯಿತು. ಸೊ ಇವಾಗ ಪೂಜೆ ಮಾಡೋಕೆ ಹೋಗಬೇಕು. ಇವತ್ತು ಶನಿವಾರ ಅಲ್ವಾ, ಸೊ ನಮ್ಮ ಮನೇಲಿ ವಾರ ಮಾಡ್ತಾರೆ. ಸೊ ಹಂಗಾಗಿ ಪೂಜೆ ನಾನೇ ಮಾಡಬೇಕು ಅಂತ ಅಂದ್ಕೊಂಡು ಪಾಪುನೂ ಸಹ ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ವಿ. ಸೊ ನಾನು ನೆಕ್ಸ್ಟು ಅಷ್ಟರಲ್ಲಿ ಸ್ವಲ್ಪ ಸೆಲ್ಫ್ ಕೇರ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಪೂಜೆ ಮಾಡೋಣ ಅಂತ ಕೂತ್ಕೊತಾ ಇದ್ದೀನಿ. ಪೂಜೆ ಮಾಡೋದು ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ, ಏನೋ ಒಂಥರ ನೆಮ್ಮದಿ ಜಾಸ್ತಿ, ಚೆನ್ನಾಗಿರುತ್ತೆ ಒಂಥರ ಪೂಜೆ ಎಲ್ಲ ಮಾಡಿದ್ರೆ ಮನಸ್ಸೆಲ್ಲ ಹಗುರ ಆಗುತ್ತೆ. ಸೊ ಹೆಂಗೂ ನಾನು ಡೈಲಿ ಇವಾಗ ಸ್ನಾನ ಮಾಡ್ತಿರೋದ್ರಿಂದ ವಾರಗಳಲ್ಲಿ ನಾನೇ ಬೇಗ ಪೂಜೆ ಮಾಡಿಬಿಡ್ತೀನಿ. ಪಾಪುಗೆಲ್ಲ ಸ್ನಾನ ಮಾಡಿಸಿ ಮಲಗಿಸಿ ನಂತರ ನಾನು ಸ್ನಾನಕ್ಕೆ ಹೋದ ಬಂದಮೇಲೆ ಒಂಥರ ಚೆನ್ನಾಗಿರುತ್ತೆ. ನನಗೆ ಹೇಳಿದ್ನಲ್ಲ, ನಾನು ಯಾವಾಗ್ಲೂ ಸಹ ಪೂಜೆ ಎಲ್ಲ ಮಾಡಿದಾಗ ದೀಪ ಉರಿಯೋದು ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಜಾಸ್ತಿ ನಾನು ಅದೇ ಕೆಲಸ ಮಾಡೋದು ನೋಡ್ತಾನೇ ಇರ್ತೀನಿ. ಏನೋ ಒಂಥರ ಮನಸ್ಸು ಹಗುರ ಅಂತ ಅನಿಸುತ್ತೆ. ದೇವಸ್ಥಾನಗಳಿಗೆಲ್ಲ ಹೋಗಬೇಕು ಅನಿಸ್ತಾ ಇರುತ್ತೆ, ಬಟ್ ಪಾಪುನೆಲ್ಲ ಇಟ್ಕೊಂಡು ನನಗೆ ಹೋಗೋಕ್ಕೆ ಟೈಮು ಆಗಲಿ ಆ್ಯಂಡ್ ನನಗೆ ಅಷ್ಟು ಇನ್ನೂ ರೂಢಿ ಇಲ್ವಲ್ಲ, ಸೊ ಹಾಗಾಗಿ ಹೋಗೋಕ್ಕಾಗ್ತಿಲ್ಲ. ಸೊ ನೆಕ್ಸ್ಟು ಒಂದು ಸ್ವಲ್ಪ ದೊಡ್ಡವನಾದಮೇಲೆ ನಾನು ರೂಢಿ ಮಾಡಿಕೊಂಡು ಟೆಂಪಲ್ಸ್ಗಳಿಗೆಲ್ಲ ಕರ್ಕೊಂಡು ಹೋಗಬೇಕು. ಸೊ ನಾನು ನೆಕ್ಸ್ಟ್ ನೆಕ್ಸ್ಟ್ ಟೆಂಪಲ್ಸ್ಗಳಿಗೆಲ್ಲ ಹೋದಾಗ ಅದ್ರ ವ್ಲಾಗ್ಗಳನ್ನ ಸಹ ಹಾಕೋದಕ್ಕೆ ಹೇಗೆ ಟ್ರೈ ಮಾಡಿಕೊಂಡು ಹೋಗ್ತೀನಿ. ಆ್ಯಂಡ್ ವಿಭೂತಿ ಎಲ್ಲ ಧರಿಸ್ಕೊಳ್ಳೋದಂದರೆ ತುಂಬ ಇಷ್ಟ ನನಗೆ ಆ್ಯಕ್ಚುಲಿ. ಮುಂಚೆ ಚಿಕ್ಕ ಹುಡುಗಿಯಿಂದನೂ ಸಹ ವಿಭೂತಿ ಎಲ್ಲ ಧರಿಸ್ಕೊಂಡು ಸ್ವಲ್ಪ ಸ್ವಲ್ಪ ಕುಂಕುಮ ಇಟ್ಕೊಂಡು ಯಾವಾಗಲೂ ಇರ್ತಾಯಿದ್ದೆ. ಸೊ ಒಂಥರ ಖುಷಿ ಅನಿಸುತ್ತೆ ವಿಭೂತಿ ಎಲ್ಲ ಧರಿಸ್ಕೊಳ್ಳೋದಂದರೆ ನನಗಂತೂ ಸಖತ್ ಇಷ್ಟ. ಎಲ್ಲರೂ ಕೆಲವೊಂದು ಟೈಮಲ್ಲಿ ಕಾಲೇಜ್ ಟೈಮ್ಗಳಲ್ಲೂ ನಾನು ಹಚ್ಕೊಂಡೋದ್ರೆ ಅಕ್ಕ ಮಹಾದೇವಿ ಈ ಥರ ಹಚ್ಕೊಂಬರ್ತೀಯಾ ಅಂತೆಲ್ಲನೂ ಅಂತ ಇದ್ದರು ತುಂಬ ಜನ. ಏನೋ ಒಂಥರ ಖುಷಿ ಆಗುತ್ತೆ ಆ ವಿಭೂತಿ ಎಲ್ಲ ಹಚ್ಕೊಂಡು ಪೂಜೆ ಎಲ್ಲ ಮಾಡಿದ್ಮೇಲೆ ಒಂಥರ ನೆಮ್ಮದಿ, ಏನೋ ಒಂಥರ ಕಳೆ ಬರುತ್ತೆ ಮುಖಕ್ಕೆ. ಸೊ ಹಾಗಾಗಿ ಪೂಜೆ ಎಲ್ಲ ಮಾಡಬೇಡ ಇವತ್ತು ಬೇಗ ಅಂತ ಪಾಪು ಎದ್ದೇಳೋಷ್ಟರಲ್ಲಿ ಹೆಂಗೂ ಇವತ್ತು ಸ್ವಲ್ಪ ಟೈಮ್ ಕೊಟ್ಕೊಂಡಲ್ಲ ನನಗೆ. ಸೊ ಎಲ್ಲ ಕೆಲಸ ಆಯಿತು, ಐಬ್ರೋಸ್ ಎಲ್ಲ ಮಾಡಿಕೊಂಡು ನೈಲ್ ಪಾಲಿಷ್ನೆಲ್ಲ ರಿಮೂವ್ ಮಾಡಿಕೊಂಡು. ಸೊ ಹಾಗಾಗಿ ಒಂಥರ ಚೆನ್ನಾಗಿತ್ತು ಇವತ್ತಿನ ಡೇ. ಸೊ ನೋಡಿ, ಪೂಜೆ ಎಲ್ಲ ಮಾಡ್ತಾ ಇದ್ದೆ.
ತುಂಬ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ನಮ್ಮ ಮನೇಲಿ ನಮ್ಮ ಅಮ್ಮ ನಿನ್ನೆ ಒಂದು ಫಂಕ್ಷನ್ ಇತ್ತು ನಮ್ಮ ಚಿಕ್ಕಮ್ಮ ಅವ್ರ ಮನೆದು. ಸೊ ಅಲ್ಲಿಗೆ ಹೋಗಿದ್ರು ಹೊಸ ಮನೆಗೆ. ಸೊ ನಮ್ಮ ಆಂಟಿನೂ ಸಹ ಅವ್ರ ಜೊತೆ ಬಂದಿದ್ದರು, ಅವರು ಇದ್ದರು ಮನೇಲಿ. ಆ್ಯಕ್ಚುಲಿ ಅವರೂ ಎಲ್ಲರೂ ಹೊಲದ ಹತ್ರಕ್ಕೆಲ್ಲ ಹೋಗಿ ಬರ್ತೀವಿ ಅಂತ ಹೋಗಿದ್ದರು. ಸೊ ನಾನು ಹಾಗಾಗಿ ಪೂಜೆ ಎಲ್ಲ ಮಾಡ್ತಿದ್ದೆ. ಅವ್ರು ಬರೋಷ್ಟರಲ್ಲಿ ತಿಂಡಿ ಎಲ್ಲ ಅಮ್ಮ ರೆಡಿ ಮಾಡ್ತಾರೆ ಅಂತ ಅಂದ್ಕೊಂಡು ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ ಆ್ಯಕ್ಚುಲಿ. ಪೂಜೆ ಎಲ್ಲ ಮಾಡಿದ್ರೆ ಒಂಥರ ಸಮಾಧಾನ, ನೆಮ್ಮದಿಯಾಗಿ ಇರ್ಬೋದು. ಬೆಳಗ್ಗೆ ಬೆಳಗ್ಗೆ ಎದ್ದರೆ ತುಂಬ ಫ್ರೆಶ್ ಫೀಲ್ ಆಗುತ್ತೆ. ಅವತ್ತಿನ ಡೇ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಹ್ಯಾಪಿಯಾಗಿ. ಸೊ ಆದಷ್ಟು ಅರ್ಲಿ ಮಾರ್ನಿಂಗ್ ಟೈಮ್ಗಳಲ್ಲಿ ಎದ್ದೇಳೋದನ್ನೇ ಅಭ್ಯಾಸ ಮಾಡ್ಕೊಳ್ಬೇಕು. ಫ್ರೆಶ್ ಫೀಲ್ ಇರುತ್ತೆ, ಏನೋ ಒಂಥರ ಮನಸ್ಸಿಗೂ ಸಮಾಧಾನ, ಒಂಥರ ಖುಷಿ ಖುಷಿ ಅನಿಸುತ್ತೆ ಅವತ್ತಿನ ಡೇ. ಸೊ ನೆಕ್ಸ್ಟ್ ನಾನು ನೋಡಿ ಯಾವ ರೀತಿ ಪೂಜೆ ಮಾಡಿದ್ದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ದೀಪ ಬೆಳಗ್ತಾ ಇದೆ, ಒಂಥರ ನೋಡೋಕ್ಕೆ ಖುಷಿ ಅನಿಸ್ತಾ ಇರುತ್ತೆ. ನನಗಂತೂ ತುಂಬ ಇಷ್ಟ ದೀಪ ಬೆಳಗೋದನ್ನ ನೋಡೋದಕ್ಕೆ. ಆ್ಯಂಡ್ ನೋಡಿ ಸಿಂಪಲ್ಲಾಗಿ ಹೂಗಳನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಜ್ಯೋತಿ ಬೆಳಗ್ತಾ ಇದೆ, ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ್ಯಂಡ್ ಅದು ರೆಡ್ ಕಲರ್ ಇರೋದು ಹೈಬಿಸ್ಕಸ್ ಫ್ಲವರ್, ದಾಸವಾಳ ಒಂಥರ ಪಿಂಕಿಶ್ ಪಿಂಕಿಶ್ ಥರ ಆಗ್ತಾಯಿತ್ತು. ಅದ್ರ ಬೆಳಕಿಗೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ನೆಕ್ಸ್ಟು ಅಮ್ಮ ಚಿತ್ರಾನ್ನ ಮಾಡೋಕ್ಕೆ ಇವತ್ತು ಮಾಡಿದರು. ಸೊ ಅವರು ಆಲ್ರೆಡಿ ಆಯಿಲೆಲ್ಲ ಹಾಕಿ ಜೀರಿಗೆ ಎಲ್ಲನೂ ಹಾಕಿ ರೆಡಿ ಮಾಡ್ಕೊಂಡಿದ್ರು. ಸೊ ನಾನು ವ್ಲಾಗಿಗೆ ಹಾಕ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಒಗ್ಗರಣೆ ಮಾಡ್ತಿದ್ರಲ್ಲ, ಸೊ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಹಂಗೇ. ಆ್ಯಂಡ್ ಫಸ್ಟೇ ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಏನೋ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದರು. ಯಾಕೆ ಫಸ್ಟಿಗೆ ನೀವು ಮೆಣಸಿನ್ಕಾಯಿ ಹಾಕ್ತೀರಮ್ಮ ಅಂತ ಕೇಳಿದ್ದಕ್ಕೆ, ಆ್ಯಂಡ್ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಆ್ಯಂಡ್ ಹೆಸ್ರುಬೇಳೆ ಎಲ್ಲ ಹಾಕ್ಕೊಂಡು ನೆಕ್ಸ್ಟು ಅದಕ್ಕೆ ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ತಿದ್ವಿ. ಸೊ ಫಸ್ಟೇ ಚೆನ್ನಾಗಿ ಎಣ್ಣೆಲೆಲ್ಲ ಹಸಿರು ಮೆಣಸಿನ್ಕಾಯಿನ ಮಾಗಿಸ್ಕೊಂಡ್ರೆ ಒಂಥರ ಟೇಸ್ಟಿಯಾಗಿರುತ್ತೆ. ಸೊ ನಮ್ಮಮ್ಮ ಯಾವಾಗಲೂ ಹಂಗೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಚಿತ್ರಾನ್ನನ ಹೆಸರುಬೇಳೆ ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡ್ರೆ ಒಂಥರ ಟೇಸ್ಟಿಯಾಗಿತ್ತು ಇವತ್ತಿನ ತಿಂಡಿ. ಆ್ಯಕ್ಚುಲಿ ದಿನಾನೂ ನಮ್ಮಲ್ಲೆಲ್ಲ ರೊಟ್ಟಿ ಎಲ್ಲ ಜಾಸ್ತಿ ಮಾಡ್ತೀವಿ. ಸೊ ಹಂಗಾಗಿ ಮಧ್ಯ ಮಧ್ಯದಲ್ಲಿ ಮಾತ್ರ ಉಪ್ಪಿಟ್ಟು ಚಿತ್ರಾನ್ನ ಎಲ್ಲ ಒಂದೊಂದು ದಿನ ಮಾಡೋದು. ರೊಟ್ಟಿ ಅಂದರೆ ತುಂಬ ಇಷ್ಟ ನಮ್ಮ ಮನೇಲಿ. 3 ಟೈಮ್ ಕೊಟ್ಟರು ಸಹ ರೊಟ್ಟಿ ತಿಂತಾರೆ, ಬೇಜಾರು ಕಾಣಲ್ಲ. ಏನೋ ಒಂಥರ ಖುಷಿಯಾಗಿ ಚೆನ್ನಾಗಿ ರೊಟ್ಟಿ ಬೇಜಾರು ಕಾಣೋದೇ ಇಲ್ಲ. ಸೊ ರೊಟ್ಟಿ ಆಬ್ವಿಯಸ್ಲಿ ನನಗೂ ತುಂಬ ಇಷ್ಟ. ಸೊ ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಹೇಳಿದ್ರಲ್ಲ, ಸೊ ಚಿತ್ರಾನ್ನ ಮಾಡ್ತಾಯಿದ್ರು. ಸೊ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ತೊಗೊಂಡು, ಇದು ತುಂಬ ಹುಳಿ ಇಲ್ಲ ಹುಣಸೆಹಣ್ಣು, ಸೀನೇ ಇದೆ ಆಲ್ಮೋಸ್ಟು. ಸ್ವಲ್ಪ ಹುಣಸೆಹಣ್ಣಿನ ಹುಳಿನೂ ಸಹ ಹಾಕೋಣ ಅಂತ ಹೇಳ್ಬಿಟ್ಟು ಅಮ್ಮ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಆ್ಯಂಡ್ ಅರಿಶಿನ ಪುಡಿ ಹಾಕ್ತಾ ಇದ್ದಾರೆ ಇವಾಗ. ಸೊ ನೆಕ್ಸ್ಟು ಇದಕ್ಕೆ ಸ್ವಲ್ಪ ಹಂಗೆ ಈರುಳ್ಳಿ ಎಲ್ಲ ಫ್ರೈ ಆಗಲಿ ವೆಯ್ಟ್ ಮಾಡಿಬಿಟ್ಟು ನೆಕ್ಸ್ಟು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣಿಂದು ಹುಳಿ ಹಾಕ್ಕೊಂಡು ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಿದ್ರು. ಒಂಥರ ಚೆನ್ನಾಗಿರುತ್ತೆ ಚಿತ್ರಾನ್ನ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಈ ರೀತಿ ಎಲ್ಲ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಟ್ರೈ ಮಾಡಿ. ಹುಣಸೆಹಣ್ಣಿಂದು ಸ್ವಲ್ಪ ಹುಳಿ ಹಾಕ್ತಾಯಿದ್ದಾರೆ. ಆ್ಯಂಡ್ ನೆಕ್ಸ್ಟು ಕಾಯಿ ತುರಿ ಹಾಕ್ತಿದ್ದಾರೆ ಒಂದು ಬೌಲಷ್ಟು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಕಡೆ ಫುಲ್ಲು ಹುಳಿನೂ ಇರಲಿಲ್ಲ, ಈ ಕಡೆ ಫುಲ್ಲು ಸ್ವೀಟು ಇರಲಿಲ್ಲ, ಹುಣಸೆಹಣ್ಣು ಆ ಥರ ಇತ್ತು. ಸೊ ಹಂಗಾಗಿ ಏನೂ ಸಹ ಬೇರೆ ಥರ ಏನೋ ತುಂಬ ಹುಳಿ ಹುಳಿಯಾಗಿ ಅನ್ನಿಸ್ಲಿಲ್ಲ, ತುಂಬ ಟೇಸ್ಟಿಯಾಗಿತ್ತು. ಸೊ ನೋಡಿ ಅಮ್ಮ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ರೈಸ್ಗೆ ಕಲಿಸ್ತಾ ಇದ್ರು ಚಿತ್ರಾನ್ನನ. ಸೊ ನೆಕ್ಸ್ಟು ನನಗೆ ಸರ್ವ್ ಮಾಡಿಕೊಟ್ರು. ಸೊ ನಾನು ಜೊತೆಗೆ ಎಳ್ಳಿಕಾಯ್ದು ಉಪ್ಪಿನಕಾಯಿ ಹಾಕ್ಕೊಂಡಿದ್ದೆ. ನನಗಂತೂ ಉಪ್ಪಿನಕಾಯಿ ಇಲ್ಲ ಅಂದರೆ ತಿಂಡಿ ಊಟನೇ ಸೇರಲ್ಲ. ಸ್ಟಾರ್ಟಿಂಗ್ ಟೈಮಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಕೊಡ್ತಾ ಇರಲಿಲ್ಲ ಪಾಪುಗೆಲ್ಲ, ಕೆಮ್ಮು ಸ್ವಲ್ಪ ಪಿತ್ತ ಥರ ಎಲ್ಲಾರು ಆದರೆ ಅಂತ ಅಂದ್ಕೊಂಡು. ಇವಾಗಂತೂ ನಾನು ತಿಂತಾಯಿದ್ದೀನಿ ಉಪ್ಪಿನಕಾಯಿಗಳನ್ನೆಲ್ಲ. ಅದು ಎಳ್ಳಿಕಾಯಿದಾದರೆ ಮಾತ್ರ ತಿನ್ನೋದು, ಬೇರೆದೆಲ್ಲ ತಿನ್ನಲ್ಲ ಅಂಗಡಿದೆಲ್ಲನೂ. ನಮ್ಮ ಅಪ್ಪಾಜಿ ಅವ್ರ ತಂಗಿ ಅಂದರೆ ನಮ್ಮ ಅತ್ತೆ ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ, ಉಪ್ಪಿನಕಾಯಿನ ಹಾಕ್ಕೊಟ್ಟು ಕಳಿಸ್ತಾ ಇರ್ತಾರೆ. ಸೊ ಅಪ್ಪಾಜಿ ಹೋಗಿದ್ರು ಲಾಸ್ಟ್ ಟೈಮ್, ಸೊ ಅವ್ರ ಕೈಲಿ ಕೊಟ್ಟು ಕಳಿಸಿದ್ರು, ತುಂಬ ಚೆನ್ನಾಗಿ ಇತ್ತು. ಅದು ಏನೋ ಮೂಗು ಎಳ್ಳಿಕಾಯಿ ಅನ್ನೋದೇನೋ ಒಂಥರ, ಅದು ಬೇರೆ ಎಳ್ಳಿಕಾಯಿ ಆ್ಯಕ್ಚುಲಿ ಅವ್ರ ಮನೇಲಿ ಹಾಕಿದ್ದಾರೆ. ಸೊ ಅದು ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ ಅದ್ರಲ್ಲಿ ಹಾಕಿದ್ರೆ. ಸೊ ನಾನು ನಮ್ಮ ಅತ್ತೆ ಮನೆಗೆ ಹೋಗೋಕ್ಕಾಗಿಲ್ಲ, ಪ್ರೆಗ್ನೆಂಟ್ ಇದ್ನಲ್ವ, ಸೊ ಆವಾಗ ಹೊಸ ಮನೆ ಆಗಿದ್ದು ಮೇಯಲ್ಲಿ. ಸೊ ಈ ಸಲ ವರ್ಷದ ಪೂಜೆಗೆ ಹೋಗಬೇಕು. ಸೊ ಪಾಪುನೆಲ್ಲ ಕರ್ಕೊಂಡು ಹೋಗ್ತೀವಿ. ಆ ಪ್ಲೇಸ್ ಅಂತೂ ಸಖತ್ ಚೆನ್ನಾಗಿದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ನೀವೇ ನೋಡ್ತೀರಾ, ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂದರೆ. ಎನ್ವೈರ್ನಮೆಂಟ್ ಸಖತ್ತಾಗಿರುತ್ತೆ ಅಲ್ಲಂತೂ. ಒಂಥರ ಅಲ್ಲೇ ಔಟ್ ಸೈಡ್ ಹೋಗ್ಬಿಟ್ರೆ ಬರೋದಕ್ಕೆ ಮನ್ಸು ಬರಲ್ಲ ಮನೆಗೆಲ್ಲ, ಆ ರೀತಿ ಅನ್ನಿಸ್ತಾ ಇರುತ್ತೆ. ತುಂಬ ಅಂದರೆ ಫ್ರೆಶ್ ಗಾಳಿ, ಗಿಡ ಮರಗಳು ತುಂಬ ಚೆನ್ನಾಗಿರುತ್ತೆ, ತೋಟ ಎಲ್ಲ ಇದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೀನಿ ನಿಮಗೆ ಯಾವ ರೀತಿ ಇದೆ ಪ್ಲೇಸ್ ಅಂತೆಲ್ಲನೂ ಡೀಟೇಲಾಗಿ. ಸೊ ತಿಂಡಿ ಎಲ್ಲ ತಿಂದ್ಕೊಂಡು ನಮ್ಮಮ್ಮ, ಆಂಟಿ ಆ್ಯಂಡ್ ಅಪ್ಪಾಜಿ ಎಲ್ಲರೂ ಸಹ ಮಾತಾಡ್ತಾಯಿದ್ರು. ಸೊ ನಾನು ಅವ್ರ ಜೊತೆ ಸ್ವಲ್ಪ ಹಂಗೆ ಅವ್ರು ಮಾತಾಡೋದನ್ನೆಲ್ಲ ನೋಡಿಕೊಂಡು ಮಾತಾಡಿಕೊಂಡು ತಿಂಡಿ ತಿಂತಾಯಿದ್ದೆ. ತುಂಬ ಚೆನ್ನಾಗಿತ್ತು ಇವತ್ತಿನ ಡೇ. ಸೊ ಕರೆಕ್ಟಾಗಿ ನಾವು ಎಲ್ಲ ತಿಂಡಿ ಎಲ್ಲ ಇನ್ನೇನು ತಿಂದು ಮುಗಿಸ್ಬೇಕಿತ್ತು, ಅಷ್ಟರಲ್ಲಿ ಪಾಪು ಸ್ವಲ್ಪ ಎದಂಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಹಾಗಾಗಿ ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ಅವನನ್ನು ಎತ್ಕೊಳ್ಬೇಕು ಅಂತ ಬೇಗ ಬೇಗ ತಿಂಡಿ ತಿಂತಾಯಿದ್ದೆ. ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ಕ್ಲಿಪ್ಪಿಂಗ್ಸ್ಗಳನ್ನ. ಸೊ ಆ್ಯಂಡ್ ವೀಡಿಯೋ ಕೂಡ ಲೆಂತ್ ಆಗಿಬಿಡುತ್ತೆ ಅಂತ ಸ್ವಲ್ಪ ಸಹ ಅಷ್ಟೇ ಆ್ಯಡ್ ಮಾಡ್ಕೊಂಡು ಹೋಗಿದ್ದೀನಿ. ಆ್ಯಂಡ್ ಈ ಹೂವನ್ನ ನಾನೇ ಕಟ್ಕೊಟ್ಟಿದ್ದು ಅಮ್ಮಂಗೆ. ನಾನು ಹೂವೆಲ್ಲ ಚೆನ್ನಾಗಿ ಕಟ್ತೀನಿ, ನನಗೆ ರೂಢಿ ಇದೆ, ನಮ್ಮ ಅಜ್ಜಿ ಹತ್ರ ಹೇಳಿಸ್ಕೊಂಡು ಕಟ್ಕೊಳ್ಳೋದನ್ನ ಚಿಕ್ಕ ಹುಡುಗಿಯಿಂದ ಕಲ್ತಿದ್ದೆ. ಸೊ ಅಮ್ಮಂಗೆ ಮಾಡಿಸಿದ್ದೆ ಅಂತ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಕೊಂಡೆ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಇದು ನಮ್ಮನೆ ಪುಟಾಣಿಕರು ನೋಡಿ, ಸುಮ್ಮನೆ ನಿಂತಿದ್ಲು, ಹಾಗಾಗಿ ನಾನೇ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಟೇಕ್ ಕೇರ್, ಬಾಯ್ ಎಲ್ರಿಗೂ.